ಅನೇಕ ಪ್ರತಿಭಾವಂತರು ಅವಕಾಶ ವಂಚಿತರಾಗಿ ಬೆಳಕುಗೊಂಡಿರದ ದುರ್ದಿನಗಳಲ್ಲಿ ಸುಪ್ತ ಪ್ರತಿಭೆಗಳಿಗೆ ಭೂಮಿಕೆಯನ್ನೊದಗಿಸಿ ಸಾರಸ್ವತ ಲೋಕಕ್ಕೆ ಪರಿಚಯಿಸುವ ಕಾಯಕದ ಕರ್ನಾಟಕ ರಾಜ್ಯ ಬೋಧಕರ ಸಂಘವು ಶ್ಲಾಘನೀಯವೆಂದು ಅಂಕೋಲಾ ಕನ್ನಡ ಸಂಘದ ಅಧ್ಯಕ್ಷರಾದ ಖ್ಯಾತ ಹಿರಿಯ ನ್ಯಾಯವಾದಿ ವಿಎಸ್ ನಾಯಕ್ ಕಣಗಿಲ್ರವರು ಹೇಳಿದರು. ಅವರು ಕುಮಟಾ ತಾಲೂಕಿನ ಮಿರ್ಜಾನ್ ಕೋಡ್ಕಣಿಯ ಜನತಾ ವಿದ್ಯಾಲಯದ ನೆಹರು ಕೆನಡಿ ಸಭಾಭವನದಲ್ಲಿ ಕುಮಟಾದ ಕರ್ನಾಟಕ ರಾಜ್ಯ ಬೋಧಕರ ಸಂಘ ಹಾಗೂ ಅಂಕೋಲಾದ ನವಕರ್ನಾಟಕ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ ಶಾಂತರಾಮಸುತ ಸಾಹಿತ್ಯ ನಾಮದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರಾದ ರಾಜು ರಾಮನಾಯಕ್ರವರ ಕಥೆಯೊಂದಿಗಿನ ರಾಜು ಮಾಸ್ತರರು ಎಂಬ ಶೀರ್ಷಿಕೆಯಲ್ಲಿನ ಕಥಾ ಸಂಕಲನವನ್ನ ಲೋಕಾರ್ಪಣಾ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿದರು. ಕರ್ನಾಟಕ ರಾಜ್ಯ ಬೋಧಕರ ಸಂಘವು ತನ್ನ ಪ್ರಥಮ ಕೃತಿಯಾಗಿ ಶಾಂತಿರಾಮಸುತರ ಕಥಾ ಸಂಕಲನವನ್ನ ಪ್ರಕಾಶಿಸುವ ಮೂಲಕ ನಾಡಿಗೆ ಹೊಸ ಕಥೆಗಾರರೊಬ್ಬರನ್ನ ಪರಿಚಯಿಸಿ ಸಾಂಸ್ಕೃತಿಕ ಬದ್ಧತೆಯನ್ನ ಮೆರೆದು ಬರಹಗಾರರಿಗೆ ಅಭಿಪ್ರೇರಕವಾಗಿರುವುದು ಅಭಿನಂದನೀಯವಾಗಿದೆ ಎಂದರು. ಕೃತಿಯನ್ನ ಲೋಕಾರ್ಪಣೆಗೊಳಿಸಿದ ನಾಡಿನ ಹೆಸರಾಂತ ಕಥೆಗಾರರಾದ ಡಾಕ್ಟರ್ ರಾಮಕೃಷ್ಣ ಗುಂದಿಯವರು ಬದುಕಿನಲ್ಲಿ ಕಂಡುಂಡ ನೋವು ನಲಿವುಗಳೇ ಕಲ್ಪನೆಯೊಂದಿಗೆ ಮೇಳೈಸಿ ಕಥೆಯಾಗಿ ಹುಟ್ಟುಕೊಂಡು ಕ್ರಮೇಣ ಪಳಗಿದ ಲೇಖನಿಯಿಂದ ಸಮರ್ಥ ಕಥೆಗಾರನು ಅನಾವರಣಗೊಳ್ಳುತ್ತಾನೆ ಎಂದರಲ್ಲದೆ, ಬದುಕಿನಲ್ಲಾದ ಆಕ್ರಮಣಕ್ಕೆ ಅಂತರಂಗದ ಆಕ್ರೋಶವು ಕಥೆಯ ಸ್ವರೂಪದಲ್ಲಿ ಅನಾವರಣಗೊಳ್ಳುತ್ತಲೇ ಬಂದಿರುವ ಬೇಕಷ್ಟು ಉದಾಹರಣೆಗಳಿವೆ ಎಂದು ತನ್ನ ಆವಾರಿ ಕಥೆಯೊಂದಿಗೆ ಸಮೀಕರಿಸಿ ಮಾತನಾಡಿದರು. ಕೃತಿಯನ್ನ ಪರಿಚಯಿಸಿದ ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಸಾಹಿತಿ ರೋಹಿದಾಸ್ ನಾಯ್ಕ್ ಮಾತನಾಡಿ, ರಾಜು ನಾಯ್ಕ್ರವರ ಅನುಭವಜನ್ಯವಾಗಿ ಅವರ ಚೊಚ್ಚಲ ಕೃತಿಯು ಅನಾವರಣಗೊಂಡಿದ್ದು, ಇತರ ಕಥೆಗಾರರ ಕಥೆಗಳನ್ನ ಓದಿಕೊಳ್ಳುತ್ತಲೇ ಕಥೆಯನ್ನ ಕಟ್ಟಿಕೊಡುವಲ್ಲಿ ಮುಂಬರುವ ದಿನಗಳಲ್ಲಿ ಅವರು ತೊಡಗಿಕೊಂಡಲ್ಲಿ ಅವರಿಂದ ಅಭ್ಯಾಸಜನ್ಯವಾದ ಇನ್ನಷ್ಟು ಸಶಕ್ತವಾದ ಕಥೆಗಳು ಮೈದಳೆಯಲು ಸಾಧ್ಯವೆಂದರು. ಸಭಾಧ್ಯಕ್ಷತೆಯನ್ನು ವಹಿಸಿದ್ದ ಶಾಲಾ ಮುಖ್ಯಾಧ್ಯಾಪಕ ವಿಪಿ ಶಾನ್ಬಾಗ್ ರವರು ತಮ್ಮ ಸಹೋದ್ಯೋಗಿಯಾಗಿರುವ ರಾಜು ನಾಯ್ಕರವರು ನಿರಂತರ ಸೃಜನಶೀಲವಾದ ಕಾರ್ಯಚಟುವಟಿಕೆಗಳ ಮೂಲಕ ತಮ್ಮ ಶಾಲೆಗೆ ಹಾಗೂ ಡಾಕ್ಟರ್ ದಿನಕರ್ ದೇಸಾಯಿಯವರ ಸಂಸ್ಥೆಗೆ ಹೆಮ್ಮೆಯಾಗಿದ್ದು, ಅವರ ಸಾಹಿತ್ಯಿಕ ಮುಖವು ಅಕ್ಷರ ಲೋಕದಲ್ಲಿ ತೆರೆದುಕೊಳ್ಳುತ್ತಿರುವುದು ಅಭಿಮಾನದ ವಿಷಯವಾಗಿದೆ ಎಂದರು. ಕರ್ನಾಟಕ ರಾಜ್ಯ ಬೋಧಕರ ಸಂಘದ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಮಾತನಾಡುತ್ತಾ, ಹಿಂದಿ ಮತ್ತು ಸಂಸ್ಕೃತ ಭಾಷೆಗಳೆರಡನ್ನೂ ಬೋಧಿಸುವ ಅಪರೂಪದ ಶಿಕ್ಷಕರಾದ ರಾಜು ನಾಯ್ಕರವರ ಪ್ರತಿಯೊಂದು ಕಥೆಗಳಲ್ಲಿಯೂ ಅವರು ಪಾತ್ರವಾಗಿ ಶೃಂಗಾರ, ಕರುಣಾ ರಸಗಳೆರಡರಲ್ಲಿಯೂ ಆರಂಭಿಕ ಪ್ರಯತ್ನದಲ್ಲಿಯೇ ಯಶಸ್ವಿಯಾಗಿದ್ದು, ವೃತ್ತಿ ಬದುಕಿನ ನಿವೃತ್ತಿಯ ಅಂಚಿನಲ್ಲಿದ್ದರೂ ಕ್ರಿಯಾಶೀಲವಾಗಿರುವ ಅವರ ಅನುಪಮ ವ್ಯಕ್ತಿತ್ವವು ಪ್ರಶಂಸನೀಯವಾಗಿದೆ ಎಂದರು. ಸಿರಿನೆಲ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತೆ ಸಹಾಯಕ ಮುಖ್ಯಾಧ್ಯಾಪಕಿ ಉಮಾ ಹೆಗಡೆ ಸ್ವಾಗತಿಸಿದರು. ಬಾಪು ಸದ್ಭಾವನಾ ಪ್ರಶಸ್ತಿ ಪುರಸ್ಕೃತ ಗಿಬ್ ಬಾಲಕರ ಪ್ರೌಢಶಾಲೆಯ ನಾಮಾಂಕಿತ ವಿಜ್ಞಾನ ಶಿಕ್ಷಕರಾದ ಕರ್ನಾಟಕ ರಾಜ್ಯ ಬೋಧಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಾನಂದ ಪೈರವರು ವಂದಿಸಿದರು. ಹಿರೇಗುತ್ತಿ ಪ್ರೌಢಶಾಲೆಯ ಶಿಕ್ಷಕ ಎನ್ ರಾಮು ನಿರೂಪಿಸಿದರು. ಸೇವಾಲಾಲ್ ಸಂಸ್ಥೆಯ ಅಧ್ಯಕ್ಷರಾದ ಮಾಸೂರು ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ಶಿವಚಂದ್ರ ಉಪಸ್ಥಿತರಿದ್ದರು.